Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಬಾಯಲ್ಲಿ ಬೆಣ್ಣೆ ಬಗಲಲ್ಲಿ ದೊಣ್ಣೆ ಎಂಬ ಗಾದೆ ಮಾತು ಇದೆಯಲ್ಲ, ಆ ಗಾದೆ ಮಾತು ಈಗ ಆರ್ ಎಸ್ ಎಸ್ ಮತ್ತು ಅದರ ಮುಖ್ಯಸ್ಥರಿಗೆ ಸೂಟ್ ಆಗತ್ತೆ. ಧರ್ಮದ ಹೆಸರಲ್ಲಿ ಹಿಂಸೆ ನಡೆಯಬಾರದು ಅಂತ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಗವತ್ ಹೇಳಿದ್ದಾರೆ. ಹಾಗೆ ಭಾರತದಲ್ಲಿ ಮಂದಿರ ಮಸೀದಿ ವಿವಾದ ಉಂಟಾಗುತ್ತಿರುವುದಕ್ಕೆ ಅವರು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಅರಿವಿನ ಕೊರತೆಯಿಂದ ಧರ್ಮದ ಹೆಸರಲ್ಲಿ ಹಿಂಸೆ ನಡೆಸ್ತಾ ಇದ್ದಾರೆ ಎಂದಿರುವ ಅವರು, ಮಂದಿರ ಮಸೀದಿ ಹೆಸರಲ್ಲಿ ಹೊಸ ವಿವಾದಗಳನ್ನ ಕೆದಕಿದರೆ ಹಿಂದೂ ನಾಯಕನಾಗಬಹುದು ಎಂದು ಕೆಲವರು ಭಾವಿಸಿದ್ದಾರೆ ಅಂತಾನೂ ಹೇಳಿದ್ದಾರೆ. ಭಾಗವತ್ ಅವರ ಈ ಎರಡು ಹೇಳಿಕೆ ದೊಡ್ಡ ಸುದ್ದಿಯಾಗಿದೆ. ಪರ ವಿರೋಧ ಚರ್ಚೆಗಳೆಲ್ಲ ನಡೆದಿದೆ. ಅಸಲಿಗೆ ಈ ಮಾತುಗಳನ್ನಾಡಲು ಸಂಘ ಪರಿವಾರವನ್ನ ಮುನ್ನಡೆಸ್ತಾ ಇರುವ ಮೋಹನ್ ಭಗವತ್ ಅವರಿಗೆ ನೈತಿಕತೆ ಇದೆಯಾ ಎಂಬ ಪ್ರಶ್ನೆ ಎದುರಾಗತ್ತೆ. ಯಾರು ಈ ದೇಶದಲ್ಲಿ ದ್ವೇಷ ಬಿತ್ತಿದ್ರೋ, ಯಾರು ಈ ದೇಶದಲ್ಲಿ ಧರ್ಮದ ಹೆಸರಲ್ಲಿ ಹಿಂಸೆ ನಡೆಸ್ತಾ ಇದ್ದಾರೋ, ಯಾರು ಈ ದೇಶದಲ್ಲಿ ಮಂದಿರ ಮಸೀದಿಗಳ ಹೆಸರಲ್ಲಿ ಭಾವನೆಗಳನ್ನ ಕೆರಳಿಸ್ತಾ ಇದ್ದಾರೋ ಅವರೇ ಈಗ ಬಂದು ಹಿಂಸೆ ಬೇಡ, ಮಂದಿರ ಮಸೀದಿ ಗಲಾಟೆ ಬೇಡ ಎಂದ್ರೆ ಅದು ನಿಂತು ಹೋಗುತ್ತಾ? ದ್ವೇಷದ ಬೀಜ ಬಿತ್ತಿದವರು, ಆ ದ್ವೇಷದ ಗಿಡಕ್ಕೆ ನೀರೆರೆದವರು ಅದರಿಂದ ಸೌಹಾರ್ದತೆಯ ಫಸಲು ಪಡೆಯಲು ಹೇಗೆ ಸಾಧ್ಯ? ದ್ವೇಷ ಬಿತ್ತಿ ಅದರಿಂದ ಪ್ರೀತಿ ಸ್ನೇಹದ ಬೆಳೆ ಬೆಳೆಯಲು ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಹೀಗಾಗಿ ಮೋಹನ್ ಭಾಗವತ್ ಅವರ ಮಾತುಗಳು ನಿಜಕ್ಕೂ ತಮಾಷೆ ಅನ್ಸುತ್ತೆ. ಅದು ಅವರ ಬೂಟಾಟಿಕೆಯ ಮಾತುಗಳು ಅಂತಾನೂ ಅನಿಸ್ಬಿಡುತ್ತೆ. ಈ ದೇಶದಲ್ಲಿ ಧರ್ಮದ ಹೆಸರಲ್ಲಿ ಹಿಂಸೆ ಮಾಡಿದ್ದು ಮತ್ತು ಮಾಡ್ತಾ ಇರೋದು ಯಾರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಇಲ್ಲಿ ದ್ವೇಷದ ಬೀಜ ಬಿತ್ತಿದವರು ಯಾರು? ಇಲ್ಲಿ ಧರ್ಮ ದ್ವೇಷ ಮಾಡ್ತಿರೋದು ಯಾರು? ಇಲ್ಲಿ ದ್ವೇಷ ಭಾಷಣಗಳನ್ನ ಮಾಡ್ತಾ ಇರೋದು ಯಾರು? ಇಲ್ಲಿ ಆಚಾರ ವಿಚಾರ, ಆಹಾರ, ಉಡುಗೆ ತೊಡುಗೆಗಳ ಹೆಸರಲ್ಲಿ ಸಂಘರ್ಷ ನಡೆಸ್ತಾ ಇರೋದು ಯಾರು? ಆ ಹೆಸರಲ್ಲಿ ಹಿಂಸೆ ಮಾಡ್ತಿರೋದು ಯಾರು? ಬಾಬರಿ ಮಸೀದಿ ಸೇರಿದಂತೆ ಹಲವು ಮಸೀದಿಗಳನ್ನ ಮಂದಿರದ ಹೆಸರಲ್ಲಿ ವಿವಾದ ಮಾಡಿದವರು ಯಾರು? ಮಸೀದಿಯೊಳಗಡೆ ಮೂರ್ತಿ ಇಟ್ಟವರು ಯಾರು? ಮಂದಿರ ಮಸೀದಿ ಹೆಸರಲ್ಲಿ ರಥಯಾತ್ರೆ ಮಾಡಿದವರು ಯಾರು? ಮಂದಿರ ಮಸೀದಿ ಹೆಸರಲ್ಲಿ ಗಲಭೆ ಮಾಡಿ ಸಾವಿರಾರು ಜನರ ಜೀವಹಾನಿ ಮಾಡಿದವರು ಯಾರು? ಬಾಬರಿ ಮಸೀದಿಯನ್ನ ಕೆಡವಿ ಹಾಕಿದವರು ಯಾರು? ಹಾಗೆ ಹತ್ತಾರು ನರಮೇಧಗಳನ್ನು ನಡೆಸಿದವರು ಯಾರು? ಗುಜರಾತಿನಲ್ಲಿ, ಮುಂಬೈನಲ್ಲಿ, ಮೀರತ್ನಲ್ಲಿ, ಬಗಲ್ಪುರದಲ್ಲಿ, ಜಗಲ್ಪುರದಲ್ಲಿ, ಮುಜಫರ್ ನಗರದಲ್ಲಿ, ದೆಹಲಿಯಲ್ಲಿ ಸಾವಿರಾರು ಅಮಾಯಕ ಜನರನ್ನ ಕೊಂದು ಹಾಕಿದವರು ಯಾರು?
ಧರ್ಮದ ಹೆಸರಲ್ಲಿ, ಮಂದಿರ ಮಸೀದಿಗಳ ಹೆಸರಲ್ಲಿ ಇಷ್ಟೆಲ್ಲ ಹಿಂಸೆ ಮಾಡಿದವರು ಯಾರು ಅನ್ನೋದು ನಮ್ಗೆ ನಿಮ್ಗೆಲ್ಲ ಗೊತ್ತಿದೆ, ಇಡೀ ದೇಶಕ್ಕೂ ಗೊತ್ತಿದೆ, ಜಗತ್ತಿಗೂ ಗೊತ್ತಿದೆ, ಹಾಗೆ ಮೋಹನ್ ಭಾಗವತ್ ಅವರಿಗೂ ಗೊತ್ತಿದೆ. ಇಷ್ಟೆಲ್ಲ ಅನಾಚಾರಗಳನ್ನ ಮಾಡಿರೋದು ಸಂಘ ಪರಿವಾರದ ಸಿದ್ಧಾಂತ. ಸಂಘ ಪರಿವಾರವೇ ಈ ದೇಶದಲ್ಲಿ ನಡೆದ ಧರ್ಮದ್ವೇಷದ ಹಿಂಸೆಗಳಿಗೆ, ಮಂದಿರ ಮಸೀದಿ ಗಲಾಟೆಗಳಿಗೆ ಪ್ರಮುಖ ಕಾರಣ. ಅವರದೇ ಸಿದ್ಧಾಂತ ಇಲ್ಲಿ ಧರ್ಮದ ಹೆಸರಲ್ಲಿ ಹಿಂಸೆ ಮಾಡ್ತಾ ಇರೋದು. ಅವರೇ ಇಲ್ಲಿ ಮಂದಿರ ಮಸೀದಿಗಳ ಹೆಸರಲ್ಲಿ ಘರ್ಷಣೆ ಸೃಷ್ಟಿಸ್ತಾ ಇರೋದು. ಮಾಡೋದನ್ನೆಲ್ಲ ಮಾಡಿ ಈಗ ಸಂಘರ್ಷ ನಡೀಬಾರ್ದು, ಹಿಂಸೆ ಆಗ್ಬಾರ್ದು ಅಂತ ಹೇಳೋದು ಕೂಡ ಅವರೇ. ಮಗುವನ್ನ ಚಿವುಟೋದು ಅವರೇ, ತೊಟ್ಟಿಲು ತೂಗೋದು ಕೂಡ ಅವರೇ. ಹೇಗಿದೆ ನೋಡಿ ಇವರ ಕಳ್ಳಾಟಗಳು. ಅವರ ಬಾಯಲ್ಲಿ ಬೆಣ್ಣೆಯೂ ಇರುತ್ತೆ, ಬಗಲಲ್ಲಿ ದೊಣ್ಣೆಯೂ ಇರುತ್ತೆ. ಮೋಹನ್ ಭಾಗವತ್ ಹೇಳ್ತಾರೆ, ಅರಿವಿನ ಕೊರತೆಯಿಂದ ಧರ್ಮದ ಹಿಂಸೆ ನಡೀತಾ ಇದೆ ಅಂತ. ಹಾಗೆ ಕೆಲವರು ದೊಡ್ಡ ಹಿಂದೂ ನಾಯಕರಾಗಲು ಮಂದಿರ ಮಸೀದಿ ಹೆಸರಲ್ಲಿ ವಿವಾದ ಮಾಡ್ತಾ ಇದ್ದಾರೆ, ಅದು ಸ್ವೀಕಾರಾರ್ಹವಲ್ಲ ಅಂತಾನೂ ಹೇಳಿದ್ದಾರೆ. ಬಹುಶಃ ಮೋಹನ್ ಭಗವತ್ ಅವರಿಗೆ ಈಗ ಜ್ಞಾನೋದಯವಾಗಿದೆ ಅಂತ ಅನ್ಸುತ್ತೆ. ಸಂಘ ಪರಿವಾರ ಮತ್ತು BJP ಯಲ್ಲಿ ದೊಡ್ಡ ನಾಯಕರಾಗಬೇಕು ಎಂದಾದರೆ ಅವರು ಧರ್ಮದ್ವೇಷ ಮಾಡಲೇಬೇಕು ಎಂಬಂತಹ ಅಲಿಖಿತ ನಿಯಮವೇ ಇದ್ದಂತಿದೆ. ಈ ಸಂಘ ಪರಿವಾರದಲ್ಲಿ BJP ಯಲ್ಲಿ ದೊಡ್ಡ ದೊಡ್ಡ ನಾಯಕರಾದವರು, ಹಿಂದೂ ಹೃದಯ ಸಾಮ್ರಾಟ ಆದವರೆಲ್ಲರೂ ಧರ್ಮದ್ವೇಷ ಮಾಡಿಯೇ ನಾಯಕರಾಗಿದ್ದು. ಅದು ವಾಜಪೇಯಿ ಇರಲಿ, ಅಡ್ವಾಣಿ ಇರಲಿ, ಮುರಳಿ ಮನೋಹರ್ ಜೋಶಿ ಇರಲಿ, ಈಗಿನ ಮೋದಿ ಇರಲಿ, ಅಮಿತ್ ಶಾ ಇರಲಿ, ಯೋಗಿ ಇರಲಿ, ಯತ್ನಾಳ್ ಇರಲಿ, ಇವರೆಲ್ಲ ಮಂದಿರ ಮಸೀದಿ ಹೆಸರಲ್ಲಿ ಸಂಘರ್ಷ ನಡೆಸಿದ ಕಾರಣಕ್ಕೆ, ರಥಯಾತ್ರೆ ನಡೆಸಿದ ಕಾರಣಕ್ಕೆ, ಧರ್ಮದ್ವೇಷಗಳ ಭಾಷಣ ಮಾಡಿದ ಕಾರಣಕ್ಕೆ ದೊಡ್ಡ ದೊಡ್ಡ ನಾಯಕರಾದವರು. ಅವಾಗ ಸುಮ್ಮನಿದ್ದ ಆರ್ ಎಸ್ ಎಸ್ ಮತ್ತು ಅದರ ಮುಖ್ಯಸ್ಥರು ಈಗ ಬಂದು ಸೌಹಾರ್ದತೆ ಮಣ್ಣು ಮಸಿ ಅಂತ ಮಾತನಾಡಿದರೆ ಅದಕ್ಕೇನು ಮಹತ್ವ ಇಲ್ಲ. ಭಾರತ ಎಲ್ರಿಗೂ ಸೇರಿದ್ದು ಅಂತ ಮೋಹನ್ ಭಗವತ್ ಈಗ ಬಂದು ಹೇಳೋದಲ್ಲ, ಅದನ್ನ ಎಪ್ಪತ್ತೈದು ವರ್ಷಗಳ ಹಿಂದೆ ಈ ದೇಶದ ಸಂವಿಧಾನವೇ ಹೇಳಿದೆ. ಇಷ್ಟು ವರ್ಷಗಳ ಕಾಲ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ನಡೆದುಕೊಂಡು ಭಾರತ ಒಂದು ಧರ್ಮಕ್ಕೆ ಸೇರಿದ್ದು ಅಂತ ವಾದ ಮಾಡಿಕೊಂಡು ಅದಕ್ಕಾಗಿ ಘರ್ಷಣೆ ಮಾಡಿಕೊಂಡು ಬಂದವರು ಇವರೇ. ಈಗ ಅವರಿಗೆ ಭಾರತ ಎಲ್ರಿಗೂ ಸೇರಿದ್ದು ಅನ್ನೋ ಅರಿವಾಗಿದೆ ನೋಡಿ. ಬಹುಶಃ BJP ನಾಯಕರು ಆರ್ ಎಸ್ ಎಸ್ ಅನ್ನ ಮೀರಿ ಹೋಗ್ತಿದ್ದಾರೆ, ತಮಗಿಂತ ಬಲಾಢ್ಯರಾಗ್ತಿದ್ದಾರೆ ಎಂಬ ಕಾರಣಕ್ಕೆ ಮೋಹನ್ ಭಾಗವತ್ ಅವರಿಗೆ ಅನಿಸಿರ್ಬೇಕು. ಅದಕ್ಕಾಗಿ ಮೆತ್ತಗೆ ಚೂಟುವುದಕ್ಕೋಸ್ಕರ ಈ ಮಾತುಗಳನ್ನಾಡಿರ್ಬೋದು. ಅದು ಸುಳ್ಳು ಅನ್ನೋದಾದ್ರೆ ಮೋಹನ್ ಭಾಗವತ್ ಅವರು ಹೀಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡುವ ಬದಲು ನೇರವಾಗಿ ಅಡ್ರೆಸ್ ಮಾಡಬೇಕು. ಈಗ ಮಸೀದಿಗಳಲ್ಲಿ ಮಂದಿರ ಹುಡುಕುತ್ತಿರುವ ಜನರಿದ್ದಾರಲ್ಲ, ಅವರಿಗೆ ನೇರವಾಗಿ ಭಾಗವತ್ ಅವರು ಬುದ್ಧಿ ಹೇಳಿ.
ಸಂಭಾಲ್ನಲ್ಲಿ ಮಂದಿರ ಮಸೀದಿ ಗಲಾಟೆ ಮಾಡಿಸಿ ಮುಸ್ಲಿಂ ಯುವಕರನ್ನ ಕೊಂದು ಹಾಕಿದ ಯೋಗ್ಯ ಸರ್ಕಾರಕ್ಕೆ ಬುದ್ಧಿ ಹೇಳಿ. ದ್ವೇಷ ಭಾಷಣ ಮಾಡುವ ಸಂಘ ಪರಿವಾರ ಮತ್ತು BJP ನಾಯಕರ ಹೆಸರೆತ್ತಿ ಅವರಿಗೆ ಸೌಹಾರ್ದತೆಯ ಪಾಠ ಮಾಡಲಿ. ಅಲ್ಲದೆ ಧರ್ಮದ ಹೆಸರಲ್ಲಿ ಹಿಂಸೆಗೆ ಕರೆ ಕೊಡುವ, ಧರ್ಮ ಸಂಸದೆ ನಡೆಸುವ ಜನರ ಕಿವಿ ಹಿಂಡಿ ಬುದ್ಧಿ ಹೇಳಿ. ಮೋಹನ್ ಭಗವತ್ ಅವರು ನಿಜಕ್ಕೂ ಭಾರತ ಎಲ್ರಿಗೂ ಸೇರಿದ್ದು ಅನ್ನೋದನ್ನ ಒಪ್ಪುವುದಾದರೆ, ಧರ್ಮದ ಹೆಸರಲ್ಲಿ ಹಿಂಸೆ ನಡೀಬಾರದು ಎಂದು ಬಯಸುವುದಾದರೆ, ಮಂದಿರ ಮಸೀದಿ ಹೆಸರಲ್ಲಿ ಜಗಳ ಇರಬಾರದು ಎಂಬ ಕಳಕಳಿ ಇಟ್ಟುಕೊಂಡಿದ್ರೆ ಮೊದಲು ಸಂಘ ಪರಿವಾರ ಮತ್ತು BJP ನಾಯಕರ ಕಿವಿ ಹಿಂಡ್ಲಿ. ಧರ್ಮದ್ವೇಷ ತೋರಿಸುವ ಸಂಘ ಪರಿವಾರದ ನಾಯಕರಿಗೆ ಮತ್ತು BJP ಸರ್ಕಾರಗಳಿಗೆ ಬುದ್ಧಿ ಹೇಳಲಿ. ಹಾಗೆ ಮಾಡಿದರೆ ಭಾಗವತ್ ಅವರ ಮಾತಿಗೆ ಅರ್ಥನೂ ಇರುತ್ತೆ, ಮಹತ್ವನೂ ಇರುತ್ತೆ. ಅದು ಬಿಟ್ಟು ಹಾವು ಸಾಯಲೂಬಾರದು, ಕೋಲು ಮುರಿಯಲೂಬಾರದು ಎಂಬಂತೆ ಮಾತನಾಡಿದರೆ ಏನೂ ಪ್ರಯೋಜನ ಇಲ್ಲ ಅಂತ ಅನ್ಸುತ್ತೆ. ಇದು ಇವತ್ತಿನ Prasthutha News and views. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.